ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಯಾವಾಗಲೂ ಅಡುಗೆ ಮಾಡೋಕೆ ಮನಸ್ಸಿಲ್ಲ ಅಂದ್ರೆ ಬರೀ ಅನ್ನ ಸಾಂಬಾರು ಮಾಡ್ಕೋಬೇಕಂದಾಗ ಅನ್ನದ ಜೊತೆ ಈ ರೀತಿಯಾಗಿ khattimeetidalನ ಮಾಡ್ಕೋರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಹಂಗೆ ಮನಸ್ಸು ಕೂಡ ಅಷ್ಟು ತೃಪ್ತಿ ಆಗ್ತೈತೆ ರೀ, ಯಾಕಂದ್ರೆ ಅಷ್ಟು ಟೇಸ್ಟಿಯಾಗಿರ್ತೈತಿ. ಬರೀ ಹಂಗಿದ್ರೆ ಈ khattimeetidalನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲೇ ಒಂದು ಪ್ರೆಷರ್ ಕುಕ್ಕರ್ ಒಳಗೆ 1 ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡನ್ರಿ. ಇದನ್ನು ಒಂದು 3ರಿಂದ 4 ಸಲ ಸ್ವಚ್ಛಂಗೆ ತೊಳಿಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ತೊಳೆದ್ಬಿಟ್ಟು ಇದ್ರೊಳಗೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿಬಿಟ್ಟು ಹಾಕ್ಕೊಳತ್ತೇನೆ ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಳತ್ತೇನೆ ರೀ. ಅರ್ಶಿನ ಪುಡಿ ಸ್ವಲ್ಪ ನೋಡ್ಕೊಂಡು ಹಾಕ್ರಿ, ಯಾಕಂದ್ರೆ ಆಮೇಲೆ ಒಗ್ಗರಣೆಗೂ ಹಾಕಬೇಕು. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕ್ಕೊಳತ್ತೇನೆ ರೀ. ಈ ದಾಲ್ಗೆ ಶೇಂಗಾ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತೆ ರೀ. ಈಗಿಲ್ಲೇ ನಾನು 1 ಕಪ್ ತೊಗರಿಬೇಳೆಗೆ ಒಂದು 4 ಬಟ್ಲಾಗುವಷ್ಟು ನೀರನ್ನ ಸೇರಿಸ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಒಂದು 3ರಿಂದ 4 ವಿಷಲ್ನ ಹಾಕಿಸ್ಕೊಳತ್ತೇನೆ ರೀ. ಪೂರ್ತಿ ಇದು ಬ್ಯಾಳೆ ಎಲ್ಲ ಬೇಯಬೇಕ್ರಿ. ಈಗ ನೋಡಿರಿ, ಒಂದು 4 ವಿಷಲ್ ಆಗ್ಯಾವ. ಪೂರ್ತಿ ಪ್ರೆಷರ್ ಹೋದ್ಮೇಲೆ ಇದನ್ನ ಓಪನ್ ಮಾಡಿಕೊಡ್ರಿ ಕುಕ್ಕರ್. ಈಗ ನೋಡಿರಿ, ಒಂದು ಸಲ ಬ್ಯಾಳೆ ಬೆಂದಾವಿಲ್ಲ ಅಂತೇಳಿ ಚೆಕ್ ಮಾಡಿಕೊಡ್ರಿ. ಏನಾರ ಸ್ವಲ್ಪ ಲೈಟಾಗಿ ಹಂಗೆ ಬ್ಯಾಳೆ ಕಾಣತ್ತಿತ್ತಂದ್ರೆ ಈ ರೀತಿ ಒಂದು ಮಜ್ಜಿಗೆ ಮಾಡುವಂಥ ಕಡ್ಗೋಲು ಇರ್ತೈತಲ್ರಿ, ಅದರಿಂದ ಪೂರ್ತಿ ಬ್ಯಾಳಿನ ಸ್ಮ್ಯಾಶ್ ಮಾಡಿಕೊಡ್ರಿ. ಇಲ್ಲ ಅಂದ್ರೆ ಇನ್ನೂ ಒಂದು 2 ವಿಷಲ್ನ ಎಕ್ಸ್ಟ್ರಾ ಹಾಕಿಸ್ಕೊಳ್ಬೋದು ರೀ. ನೋಡಿರಿ, ಈ ರೀತಿಯಾಗಿ ಪೂರ್ತಿನ ಬ್ಯಾಳಿನ ಎಲ್ಲಾನ ನಾನು ಮಿಕ್ಸ್ ಮಾಡ್ಕೊಂಡನ್ರಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. ಇಲ್ಲೇ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡ್ರಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನ್ರಿ. ಸಾಸಿವೆ ಎಲ್ಲ ಚಟ್ಪಟ ಅಂದಮೇಲೆ ಪೂರ್ತಿಯಾಗಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳತ್ತೇನ್ರಿ. ಜೀರಿಗೆನೂ ಎಲ್ಲ ಪೂರ್ತಿಯಾಗಿ ಚಟ್ಪಟ ಅನ್ಬೇಕ್ರಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಗ್ಗರಣೆ ಮಾಡಿಕೊಡ್ರಿ. ಈಗ ಇದಕ್ಕೆ ನಾನು ಒಂದು ಕೆಂಪು ಮೆಣ್ಸಿಕಾಯಿ, ಒಂದು ಹಸಿ ಮೆಣ್ಸಿಕಾಯಿನ ಹಾಕೋಣನ್ರಿ. ಇದನ್ನು ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡಿಕೊಡ್ರಿ 1-2 ಸೆಕೆಂಡ್. ಈಗ ನೋಡಿರಿ, ಇದು ಫ್ರೈ ಆಗೈತಿ. ಇದಕ್ಕೆ ಸ್ವಲ್ಪ ಕರಿಬೇವು, ಒಂದು 10ರಿಂದ 12 ಮೆಂತ್ಯ ಕಾಳನ್ನ ಹಾಕೊಳತ್ತನ್ರಿ. ಭಾಳ ಅಂದ್ರೆ ಭಾಳ ಎಕ್ಸ್ಟ್ರಾರ್ಡಿನರಿ ಫ್ಲೇವರ್ ಕೊಡ್ತೈತಿ. ಈಗ ಇದಕ್ಕೆ ಸ್ವಲ್ಪ ಹಿಂಗನ ಹಾಕೊಳತ್ತನಿ ಒಗ್ಗರಣೆಗೆ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ರೀ, ಪಟ್ ಅಂತ ಆಗಿ ಹೋಗ್ತೈತಿ. ಹಂಗೆ ಅಷ್ಟನ ಟೇಸ್ಟಿಯಾಗಿರ್ತೈತಿ. ಈಗ ಇದು ನೋಡಿರಿ, ಎಲ್ಲನೂ ಫ್ರೈ ಆಗ್ಯಾವ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊಳತ್ತೇನೆ ರೀ. ಹಂಗೆ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೇನೆ ರೀ. ಈಗ ಇದು ಒಗ್ಗರಣೆ ರೆಡಿ ಆಯ್ತು ನೋಡಿರಿ. ಇದಕ್ಕೆ ನಾನು ಬೇಯಿಸಿರುವಂಥ ಬ್ಯಾಳಿನ ಹಾಕೊಳತ್ತೇನೆ ರೀ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿದ್ರೆ ಸಾಕ್ರಿ, ಮತ್ತು ಮತ್ತು ಮಾಡ್ಕೊತೀರಿ. ಯಾಕಂದ್ರೆ ಅಷ್ಟು ರುಚಿಯಾಗಿರ್ತೈತಿ. ಮತ್ತು ಸಣ್ಣ ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಖಾರ ಅಂತೂ ಕಡಿಮೆ ಇರ್ತೈತಿ, ಹಂಗೆ ಹುಳಿ ಸಿಹಿ ಎರಡು ಕಾಂಬಿನೇಷನ್ ಇರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಇದಕ್ಕೆ ನಿಮ್ಗೆ ಎಷ್ಟು ನೀರು ಬೇಕು ನೋಡಿಕೊಂಡು ಸೇರಿಸ್ಕೊಡ್ರಿ. ಭಾಳ ನೀರು ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ತಿಳಿ ಸಾಂಬಾರೆಲ್ಲ ಇರ್ತೈತಲ್ಲ ಆ ರೀತಿ ಸ್ವಲ್ಪ ಮೀಡಿಯಮ್ ಆಗಿ ಇದು ಗಟ್ಟಿನೇ ಇರ್ತೈತೆ ರೀ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಳನ್ರಿ. ಹಂಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ಹಾಕ್ಕೊಳನ್ರಿ.
ಈಗ ನೋಡಿರಿ, ಇದು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸಲ ಮಿಕ್ಸ್ ಮಾಡಿದ್ಮೇಲೆ ಇದು ಕುದಿ ಬರ್ಬೇಕ್ರಿ. ಕುದಿ ಬಂದು ಮೇಲೆ ಇದನ್ನು ಲೋ ಫ್ಲೇಮ್ ಒಳಗಿಟ್ಟು ಒಂದು 5 ನಿಮಿಷ ಕುದಿಸ್ಕೊಳ್ಬೇಕ್ರಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ ರೀ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪದು ಟೇಸ್ಟ್ ಮಾಡ್ಕೊಳ್ರಿ. ಹುಳಿ, ಸಿಹಿ, ಖಾರ ಎಲ್ಲನೂ ಬ್ಯಾಲೆನ್ಸ್ ಒಳಗಿರೋದ್ರಿಂದ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತೀರಿ. ಮತ್ತು ಇದನ್ನು ಒಂದು ಸಲ ನೀವು ಮಾಡಿದ್ರಂದ್ರೆ ಮತ್ತು ಮತ್ತು ಮಾಡ್ಕೊಂಡು ತಿನ್ನುವಂಥದ್ದು ಒಂದು ದಾಲ್ ರೆಸಿಪಿನ ಅಂತ ಹೇಳ್ತೇನೆ ರೀ. ಈಗ ನೋಡಿರಿ, ಇದು ಕುದಿ ಬಂದೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ khattimeetidal ರೆಡಿ ಆಗ್ತೈತೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿರಿ ಅಂತ ಹೇಳ್ತೀನಿ. ಈ ಮುಖಾಂತರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬಿಸಿ ಬಿಸಿ ಅನ್ನಕ್ಕೆ ಈ khattimeetidal ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ಸೈಡ್ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ವಾವ್ ಅನ್ನಿಸ್ತೈತ್ರಿ, ಅಷ್ಟು ಸೂಪರ್ ಆಗಿರ್ತೈತೆ ರೀ. ಈ ವಿಡಿಯೋ ಇಷ್ಟ ಆಗಿರ್ತೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.